ನಮಸ್ತೆ ಆತ್ಮೀಯರೇ, ಇವತ್ತು ನಾವು ಕುಪ್ಯದಲ್ಲಿದ್ದೀವಿ. ಈಗಾಗಲೇ ಎರಡು ಮೂರು ಎಪಿಸೋಡ್ನ ನೋಡಿದ್ದೀರಿ. ನೋಡಿ, ನಾನು ಹೇಳ್ತಾ ಇದ್ದೀನಿ ಈಗ ಇಬ್ನಿಯಲ್ಲಿ ಹೇಗೆ ನಾವು ಬೆಳೆ ಬಳಬೋದು ಅಂತೇಳಿ. ಈಗ ಇಬ್ನಿಯಲ್ಲಿ ನೋಡಿ, ಈಗ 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 ಥರ ಇದೆ ನೋಡಿ, ಇದೆಲ್ಲ ನೀರು ನೋಡಿ, ಎಷ್ಟು ನೀರಿದೆ ನೋಡಿ ಇಬ್ನಿಯಲ್ಲಿ. ನೋಡಿ, ಈಗ ಇಬ್ನಿಯಲ್ಲಿ ಒಂದಿಷ್ಟು ಹಾಕಿದಾಗ ನೋಡಿ ನೀರು ಎಷ್ಟು ಉದುರುತ್ತೆ ನೋಡಿ, ನೀರು ಉದುರೋದು ನೋಡಿ ಎಷ್ಟು. ಹಾಗೆ ಈ ನಿಮ್ಮ ಜಮೀನಲ್ಲಿ ಯಾವಾಗ ಡ್ರೈ ಮಲ್ಚಿಂಗ್ ಇರುತ್ತೆ ನೋಡಿ, ಎಲ್ಲ ಸ್ಮೂತ್ ಆಗಿದೆ, ಎಲ್ಲ ಇಬ್ನಿ ನೀರು. ಇವಾಗ ಗಂಟೆ ಬೆಳಿಗ್ಗೆ ಒಂದು ಎಂಟು ಎಂಟೂವರೆ ಆಗಿದ್ರು ಇಲ್ಲಿ ಇಬ್ನಿ ನೀರು ಹೇಗೆ ನಿಮ್ಮ ಕೃಷಿಗೆ ಅನುಕೂಲ ಆಗುತ್ತೆ ಅನ್ನೋದಕ್ಕೆ ನಾನು ಅನೇಕ ಉದಾಹರಣೆಗಳನ್ನ ಕೊಟ್ಟಿದ್ದೀನಿ. ಹಾಗೆ ನೀವು ಈಗ ನೋಡ್ತಾ ಇರ್ಬೋದು, ನಮ್ಮಲ್ಲಿ ಇವಾಗಲೇ ಕೆಲವು ಪ್ಲಾಂಟೇಶನ್ ನಾವು ಮಾಡಿ ಉಳಿದಿದ್ದು ವರ್ಮಿಂಗ್ ಕಾಂಪೋಸ್ಟ್ನ ಯಾವಾಗಲೂ ನಾವು ಇಲ್ಲಿ ಸುರ್ಕೊಂಡು ಅದ್ರ ಮೇಲೆ ಯಾವಾಗಲೂ ಮಣ್ಣು ಹಾಕಿ ಇಟ್ಕೊಳ್ಬೇಕು. ಯಾಕೆಂದರೆ ಅದು ಸೂರ್ಯನ ಕಿರಣ ಮತ್ತು ಮಳೆಯ ನೀರು ನೇರವಾಗಿ ಬೀಳಬಾರ್ದು. ಅದಕ್ಕೆ ಏನು ಮಾಡ್ತೀವಿ, ಇಲ್ಲಿ ವರ್ಮಿಂಗ್ ಕಾಂಪೋಸ್ಟ್ನ ಹಾಕೊಂಡು ಈ ಥರ ಮಣ್ಣು ಮುಚ್ಚಿಟ್ಬಿಟ್ರೆ ಒಳಗಡೆ ಅದು ಸೇಫ್ ಆಗಿರುತ್ತೆ, ಅಂದರೆ ಮಡ್ಬಾ ಥರ ಅದು ಆರಾಮಾಗಿರುತ್ತೆ. ಮತ್ತು ಈಗಾಗಲೇ ನಮ್ಮಲ್ಲೆಲ್ಲ ಕೆಲವು ಪ್ಲಾಂಟೇಶನ್ ಎಲ್ಲ ಹಾಕಿ ಮುಗ ಸ್ವಲ್ಪ ಮುಗ್ದಿರೋದನ್ನ ಉಳಿದಿದ್ದನ್ನ ಇಟ್ಟಿದ್ದೀವಿ. ಅವು ಇಟ್ಟಿರೋ ಗಿಡಗಳಿಗೆ ನಾವು ಇಲ್ಲಿ ಯಾವ್ದಾದ್ರು ಒಂದು ಡ್ಯಾಮೇಜ್ ಆಯಿತು ಅಂದರೆ ಪಟ್ ಅಂತ ರೀಪ್ಲೇಸ್ ಮಾಡೋಕ್ಕೆ ಅಂದ್ಬಿಟ್ಟು ಒಂದಿಷ್ಟು ಗಿಡನ ಯಾವಾಗಲೂ ಇಟ್ಟಿರ್ತೀವಿ. ಮತ್ತು ಇಲ್ಲಿ ವಾತಾವರಣಕ್ಕೆ ಇದು ಸೆಟ್ ಆಗಬೇಕು. ಹಾಗೆ ಇಲ್ಲಿ ಗ್ಲಿಸಿಡಿಯಾ ಗಿಡಗಳೆಲ್ಲ ಇಲ್ಲೆಲ್ಲ ನೆಟ್ಟಾಗಿದೆ. ಅಲ್ಲಿ ಬೇಲಿಯ ಪಕ್ಕದಲ್ಲಿ S B M S B M silver, ತುರ್ಬೇವು, mahogany, ಹೆಬ್ಬೇವು ಇದನ್ನ ನಾವು ಅಲ್ಲಿ ಬಾರ್ಡ್ರಲ್ಲಿ ಎಲ್ಲ ಹಾಕೊಂಡಿದ್ದೀವಿ. ಮತ್ತು ಇಲ್ಲಿ ಇವಾಗ ತೆಂಗಿನ ಗಿಡವನ್ನು ಬೇಲಿಯಿಂದ ಒಳಗಡೆ ನಾವು ಇಲ್ಲಿ ಅಲ್ಲಿ ಟ್ರೆಂಚ್ ಹೊಡೆದಿರೋದ್ರಿಂದ ಸುಮಾರು ಒಂದು ಬೇಲಿಯಿಂದ ಒಳಗಡೆಗೆ ಇಲ್ಲಿ ಇಪ್ಪತ್ತಡಿ ಅಷ್ಟು ಬರುತ್ತೆ. ಇದು ಇಲ್ಲಿ ಹದಿನೈದು ಅಡಿ ಬರಬೇಕು, ಅಲ್ಲಿ ಟ್ರೆಂಚ್ ಹೊಡೆದ ಬರುತ್ತೆ. ಹಾಗೆ ಇಲ್ಲಿ ನಾವು ಬಾರ್ಡ್ರಲ್ಲಿ ತೆಂಗಿನ ಗಿಡಗಳನ್ನ ಹಾಕಿದ್ದೇವೆ. ಹದಿನೆಂಟು ಅಡಿಗೆ ತೆಂಗಿನ ಗಿಡನ ಹಾಕಿದ್ದೇವೆ. ಸಾಧಾರಣ ನಾವು ಹದಿನೈದು ಗಿಡಕ್ಕೆ ಹಾಕಬೇಕು. ನಮ್ಮ ನಾರಾಯಣ ರೆಡ್ಡಿ ಮೆಥಡ್ ಪ್ರಕಾರ ನಾವು ಹದಿನೆಂಟು ಅಡಿಗೆನೆ ಒಂದು ಇಲ್ಲಿ ಇಲ್ಲಿ ಹಾಕಿರೋದು. ಅದೇ ಹದಿನೈದು ಅಡಿಗೆ ಹಾಕ್ಬೋದು. ಕೆಲವರೆಲ್ಲ ಕೇಳ್ತೀರಾ ಯಾಕೆ ಹತ್ರ ಆಗಿಲ್ವಾ ಅಂತೇಳಿ, ಅದು ಹತ್ರ ಆಗಲ್ಲ. ಸಿಂಗಲ್ ಲೈನ್ ಹಾಕೋದ್ರಿಂದ ನೀವು ಹದಿನೈದು ಅಡಿಗೆ ಹಾಕ್ಬೋದು. ತುಂಬ ಜನ ನಮ್ಮ ಇದರಲ್ಲಿ ತುಂಬ ಥರ ಪ್ರಶ್ನೆಗಳನ್ನ ಕೇಳ್ತೀರಿ. ಅದೆಲ್ಲದಕ್ಕೂ ನಾನು ಸಂದರ್ಭ ಬಂದಾಗ ಒಂದೊಂದು ಉತ್ತರ ಹೇಳ್ತೀನಿ. ಯಾವುದೇ ತಿಳ್ಕೊಳ್ಳಿ, ತೆಂಗಿನ ಗಿಡ ಯಾವಾಗಲೂ ಸಿಂಗಲ್ ಲೈನ್ ಹಾಕಿದಾಗ ಹತ್ತಿರ ಆದರೆ ತೊಂದರೆ ಏನಿಲ್ಲ. ಮತ್ತು ಅಲ್ಲಿ ಗಿಡಗಳ ಗಿಡಗಳಿಗೆ ಯಾವುದೇ ಕಾಂಪಿಟೇಷನ್ ಇರಲ್ಲ. ನಾವು ತೆಂಗಿನ ಗಿಡ ನೆಡಲಿಕ್ಕೆ ತುಂಬ ಜನ ಪ್ರಶ್ನೆ ಕೇಳೋಕೆ ಮೊದಲು ನಮ್ಮ ಯೂಟ್ಯೂಬ್ನೆಲ್ಲ ಸಂಪೂರ್ಣ ಗಮನಿಸಿ. ನಮ್ಮ ಯೂಟ್ಯೂಬ್ ಸಂಪೂರ್ಣ ಗಮನಿಸಿದಾಗ ನಿಮಗೆ ಅಲ್ಲಿ ಏನು ಅಂತ ಅರಿವಾಗ್ತದೆ. ಮಧ್ಯೆ ಮಧ್ಯದಲ್ಲಿ ವಿನಾಕಾರಣ ನೀವು ಪ್ರಶ್ನೆಗಳು ಕೇಳೋದ್ರಿಂದ ಏನು ಅರ್ಥ ಆಗೋದು. ನಮ್ಮದು ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಇದಿದೆ, ಅದನ್ನೆಲ್ಲ ನೀವು ಗಮನಿಸಿ, ಯಾವಾಗ ನಿಮಗೆ ಅದು ಏನು ಅಂತ ಗೊತ್ತಾಗ್ತದೆ. ಈಗ ಇಲ್ಲಿ ಹದಿನೈದು ಅಡಿಗೆ ಆಗೋದಿಲ್ಲ. ಇಲ್ಲಿ ನಾವು ಇಲ್ಲಿ ಏನು ಮಾಡಿದ್ವಿ ಅಂದರೆ ಆರಾರು ಅಡಿಗೆ ನಾವು ಇಲ್ಲಿ ಲೈನ್ ಮಾಡ್ಕೊಂಡಿದ್ರಿಂದ ಇಲ್ಲಿ ಹದಿನೆಂಟು ಅಡಿಗೆ ಒಂದು ತೆಂಗಿನ ಗಿಡ ಬರ್ತದೆ. ಈ ಹದಿನೆಂಟು ಅಡಿ ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಹಲಸು, ಒಂದು ಮಾವು. ಇಲ್ಲಿ ನೋಡಿ, ಇವಾಗ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಇಲ್ಲೊಂದು ಮಾವು ಬರುತ್ತೆ.
ಎರಡು ತೆಂಗಿನ ಗಿಡ ಮಧ್ಯದಲ್ಲಿ ಒಂದು ಮಾವು ಬರುತ್ತೆ. ಈ ಮಾವು ನಮಗೆ ಲೈನಲ್ಲಿ ತಪ್ಪಿ ಬರೋದ್ರಿಂದ ನಾವೇನು ಮಾಡ್ತೇವೆ ಅಂತ ಹೇಳಿದ್ರೆ, ಅದಕ್ಕೆ ಇಲ್ಲಿ ಪೈಪಿಂದ ಈ ಕಡೆ ಸೈಡಿಂದ ಡ್ರಿಪ್ ಪೈಪಿಂದ ಮೇನ್ ಪೈಪಿಂದ ಒಂದು ಮೈಕ್ರೋವನ್ನು ಹಾಕೊಂಡು ಇಲ್ಲಿಗೆ ಪಕ್ಕಕ್ಕೆ ಇಡ್ತೇವೆ ಇಲ್ಲಿಗೆ. ಹಾಗೇನಾಗುತ್ತೆ, ಇದಕ್ಕೆ ಬೇಕಾದಷ್ಟು ನೀರು ಇಲ್ಲಿ ಸಾಕಾಗುತ್ತೆ. ಇದು ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಮಾವು ಹಾಕೊಂಡಿದ್ದೇವೆ. ಮತ್ತೆ ಇಲ್ಲಿ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಇಲ್ಲಿ ಏನಾಗುತ್ತೆ, ನಿಮಗೆ ಕಾಡು ಬಾದಾಮಿ ಬರುತ್ತೆ. ಅಲ್ಲಿ ಒಂದು ಮಾವು ಆದರೆ ಇಲ್ಲಿ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಕಾಡು ಬಾದಾಮಿ. ಮತ್ತೆ ಹಾಗೇನೆ ಇಲ್ಲಿ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಹಲಸು, ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಹಲಸು. ಮತ್ತೆ ಎಲ್ಲದಕ್ಕೂ ನಾವು ಇದು ಮೈಕ್ರೋ ಅಲ್ಲಿಗೆ ಕನೆಕ್ಷನ್ ಅದಕ್ಕೆ ಮೈಕ್ರೋವನ್ನು ಹಾಕೊಂಡಿದ್ದೇವೆ. ಆಮೇಲೆ ಹಲಸು ಆದಮೇಲೆ ಈ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ನೇರಳೆಯನ್ನು ಹಾಕೊಂಡಿದ್ದೇವೆ. ಇದು ಏನಾಗುತ್ತೆ ಅಂದರೆ, ತೆಂಗಿನ ಗಿಡ ಮೇಲೆ ಹೋದಾಗ ಇವು ಬಾರ್ಡ್ರಲ್ಲಿ ಗಿಡಗಳೆಲ್ಲ ಆರಾಮಾಗಿರ್ತವೆ. ಮತ್ತು ಇವು ನೀರು ಅದಕ್ಕೆ ಎಷ್ಟು ಬೇಕಷ್ಟು ನೀರು ಇದಕ್ಕೆ ಇಲ್ಲಿ ಮೈಕ್ರೋ ಎಲ್ಲದಕ್ಕೂ ಮೈಕ್ರೋ ಹಿಂಗೆ ಕನೆಕ್ಷನ್ ಕೊಟ್ಟಿದ್ದೀವಿ. ಅದು ಇಲ್ಲಿ ಬೀಳ್ತಾ ಇರ್ತದೆ, ಅದ್ರ ಪಾಡಿಗೆ ಅದು ಬೀಳ್ತಾ ಇರ್ತದೆ. ತೆಂಗಿನ ಗಿಡದ ಮಧ್ಯದಲ್ಲಿ ನಾವು ಯಾವಾಗಲೂ ಹಿಂಗೆ ಹಾಕೊಂಡಾಗ ಬಾರ್ಡ್ರ್ನಲ್ಲಿ ನಮಗೆ ದಾರಿ ಪಕ್ಕದಲ್ಲಿದ್ದಾಗ ಹಲಸು ಮತ್ತು ಮಾವು ಇವೆಲ್ಲ ಇದ್ದಾಗ ಒಳ್ಳೆ ಹ್ಯೂಮಸ್ಸು ಅಲ್ಲಿಗೆ ಬೀಳೋಕ್ಕೆ ಶುರು ಆಗ್ತದೆ. ಎಲೆಗಳು ಬೇಕಾದಷ್ಟು ಅದು ನಿಮಗೆ ಕೊಳೆತು ಕೆಳಗಡೆಗೆ ಬೀಳೋಕ್ಕೆ ಆಗೋದ್ರಿಂದ ಇಲ್ಲಿ ಈ ರೀತಿ ತೆಂಗಿನ ಗಿಡದ ಲೈನಲ್ಲಿ ನಾವು ಇಲ್ಲಿ ಗ್ಲೀಸಿಡಿಯವನ್ನು ಎಲ್ಲ ಕಡೆಗೂ ಇಲ್ಲಿ ಥರ ಗ್ಲೀಸಿಡಿಯವನ್ನು ಹಾಕೊಂಡಿದ್ದೀವಿ. ಹಾಗೆ ಇದೇ ರೀತಿ ಬಾರ್ಡರ್ನಲ್ಲೆಲ್ಲ ಬೇರೆ ಬೇರೆ ಗಿಡಗಳು ಇಲ್ಲಿ ಬರ್ತವೆ. ಇದೆಲ್ಲ ಗ್ಲೀಸಿಡಿಯದ ಗಿಡಗಳನ್ನು ಇಲ್ಲಿ ನಾವು ನೆಟ್ಟಿದ್ದೀವಿ. ಬಾರ್ಡರ್ನಲ್ಲಿ ಇಲ್ಲಿ ತಿರುಗಾಡೋಕ್ಕೆ ರಸ್ತೆಗೆ ಅಂದ್ಬಿಟ್ಟು ನಾವು ಒಂದು ಇಷ್ಟಾಗಲ ಜಾಗವನ್ನು ವಿಶಾಲವಾಗಿ ಇಲ್ಲಿ ಈ ಕಡೆ ಇಟ್ಕೊಂಡಿದ್ದೀವಿ. ಇಲ್ಲಿ ತಿರುಗಾಡೋಕ್ಕೆ ದಾರಿಗೆ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ನಾವು ಇಲ್ಲಿ ಇಷ್ಟಾಗ್ರವನ್ನು ಇಲ್ಲಿ ಎಲ್ಲ ಗಾಡಿಗಳು ತಿರುಗಾಡಬೇಕು, ಬ ಜಮೀನು ಸುತ್ತ ಇಲ್ಲಿ ಬೀದಿ ಆಗಬೇಕು. ಹಾಂ, ಈಗಾಗಲೇ ನಾವು ತೆಂಗಿನ ಗಿಡ ನಟ್ಟು ಅದ್ರ ಸುತ್ತ ನಾವು ಇಲ್ಲಿ ನೋಡಿ, ಇಲ್ಲಿ ಈಗ ನೇರಳೆ ಇದೇ ರೀತಿ ರಿಪೀಟ್ ಆಗ್ತಾ ಹೋಗ್ತದೆ. ಬಾರ್ಡರ್ನಲ್ಲೆಲ್ಲ ಕಾಡು ಮರಗಳು ಬಾರ್ಡರ್ ಆಗ್ತಾ ಹೋಗ್ತದೆ. ಇಲ್ಲಿ ನೋಡಿ, ಇವಾಗ ನಾವು ತೆಂಗಿನ ಗಿಡ ನೆಟ್ಟು ಸುತ್ತ ಉರುಳಿ ಹಾಕಿದ್ರಿಂದ ಉರುಳಿ ಉರುಳಿ ಎಲ್ಲ ಅಲ್ಲಿ ನಿಮಗೆ ಆಗಲೇ ಮೊಳಕೆ ಬಂದಿದೆ, ಅದ್ರ ಪಾಡಿಗೆ ಅದು ಬರ್ತಾ ಇರ್ತದೆ. ಹೀಗೆ ಇದ್ರ ಸುತ್ತ ಎಲ್ಲ ಈಗ ಎಲ್ಲರ ಗಿಡ ಸುತ್ತನೂ ಉರುಳಿಯನ್ನು ನಾವು ಅಪ್ಲೈ ಮಾಡ್ತೇವೆ. ಮಾಡಿದಾಗ ಅವೆಲ್ಲ ಕ್ಲೀನಾಗಿ ಬರ್ತಾ ಇರ್ತದೆ. ಅದು ಬಂದಮೇಲೆ ನಲ್ವತ್ತೆಂಟು ದಿನ ಆದಮೇಲೆ ಅಂದರೆ ಬಳ್ಳಿ ಬರಕ್ಕೆ ಶುರು ಆದಾಗ ಅದನ್ನ ಕಿತ್ಬಿಟ್ಟು ಅದನ್ನ ಅಲ್ಲೇ ಹಾಕೋದು, ಇಲ್ಲ ಡ್ರಮ್ಮಲ್ಲಿ ಕೊಳೆ ಹಾಕಿ ನಾವು ಅದನ್ನು ಪುನಃ ಬೇರೆ ಗಿಡಗಳನ್ನ ನಾವು ಅಲ್ಲಿಗೆ ಬೇರೆ ಉರುಳಿಯನ್ನು ನಾವು ಅಲ್ಲಿ ಹಾಕೊಳ್ಬೋದು. ಹಾಗೆ ಇಲ್ಲಿ ಬಾರ್ಡ್ರಲ್ಲೆಲ್ಲ ನಿಮಗೆ ಕ್ಲೀನಾಗಿ ಆ ಕಡೆ ಸೈಡ್ನಲ್ಲಿ ಅವರು ಕಬ್ಬು ಹಾಕಿದ್ದಾರೆ. ಮತ್ತು ಇದು ಡ್ರೈನೇಜು ಇಲ್ಲಿ ಓಪನ್ ಆಗಿದೆ. ಇದಕ್ಕೆ ನೆಕ್ಸ್ಟ್ ಇವಾಗ ನಮಗೆ ಇಲ್ಲಿ ಲಾವಂಚ ಬರ್ತದೆ. ಆ ಬಾರ್ಡ್ರ್ನಲ್ಲಿ ಅಲ್ಲಿ ಜಟ್ರೋಪ ಅಲ್ಲಿ ಬರೋಕ್ಕೆ ಇದಾಗ್ತದೆ. ಈಗ ಇದು ಹಲಸು ಗ್ರೀಸಿಡಿಯಾ ಕಾಣ್ತಾ ಇದೆ. ಇಲ್ಲಿ ರಸ್ತೆಯ ಪಕ್ಕದಲ್ಲಿ ಈ ಥರ ಒಂದು ಎಲ್ಲ ಇನ್ನು ರೋಡೆಲ್ಲ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಈಗ ಸದ್ಯಕ್ಕೆ ಮೊನ್ನೆ ಎಲ್ಲ ಸ್ವಲ್ಪ ಕೆಲಸ ಇಲ್ಲಿ ಮುಗ್ದಿದೆ. ಈ ಕಲ್ಲು ಗಿಲ್ಲೆಲ್ಲ ತೆಗೆದು ಇದನ್ನೆಲ್ಲ ಸ್ವಲ್ಪ ಲೆವೆಲ್ ಮಾಡಿಕೊಂಡ್ರೆ ನಾವು ಇಲ್ಲಿ ಒಂದು ರಸ್ತೆಯನ್ನು ನಿರ್ಮಾಣ ಮಾಡ್ಬೋದು. ಇಲ್ಲಿ ಇವಾಗ ಇಲ್ಲಿ ಎರಡು ಮೋಟ್ರನ್ನು ಇಟ್ಕೊಂಡಿದ್ದೇವೆ. ಒಂದು ಬೋರ್ವೆಲ್ದು ಒಂದು ಬೋರ್ವೆಲ್ದು ಸ್ವಿಚ್ ಬೋರ್ಡ್ ಸ್ವಿಚ್ ಬೋರ್ಡು, ಇನ್ನೊಂದು ನಮ್ಮ ಇದ್ರದ್ದು ಯಾವುದು ಕೃಷಿ ಹೊಂಡಕ್ಕೆ ನೀರು ಬಿಟ್ಟಿದ್ದೀವಲ್ಲ, ಕೃಷಿ ಹೊಂಡಕ್ಕೆ ನೀರು ಬಿಟ್ಟಿರೋದನ್ನ ನಾವು ಇದನ್ನ ಇದು ಮಾಡಬೇಕು. ಅದೇ ರೀತಿ ಇಲ್ಲಿ ಪ್ಲಾಸ್ಟಿಕ್ಕನ್ನು ನಾವು ಇಲ್ಲಿ ಹೊರಗಡೆ ಕಾಣೋದ್ರಿಂದ ಇದಕ್ಕೆ ಪ್ಲಾಸ್ಟಿಕ್ ಅವರನ್ನು ಸುತ್ತಿದ್ದೇವೆ. ಇದಕ್ಕೂ ಈಗ ಪ್ಲಾಸ್ಟಿಕ್ಕನ್ನು ಸುತ್ತಬೇಕು. ಈ ರೀತಿ ಪ್ಲಾಸ್ಟಿಕ್ ಕಾಣೋ ಜಾಗದಲ್ಲಿ ಈ ಥರ ಸುತ್ತಬಿಟ್ಟು ಈ ಥರ ಬಿಡಬೇಕು. ಈಗ ಇದಕ್ಕೂ ಪ್ಲಾಸ್ಟಿಕ್ಕನ್ನು ಸುತ್ತಬೇಕು ನಾವೀಗ. ನೋಡಿ, ಈ ರೀತಿ ಸುತ್ತಿ ಇಟ್ಬಿಟ್ರೆ ಅದು ಬಿಸಿಲಿಗೆ ಜಾಸ್ತಿ ಇದು ಹಾಳಾಗೋದಿಲ್ಲ. ಆಮೇಲೆ ಇದು ರಸ್ತೆಯ ಜಾಗ ಈ ಥರ ಇಲ್ಲಿ ವಿಶಾಲವಾಗಿ ಬಿಟ್ಟಿರೋದ್ರಿಂದ ನಿಮ್ಮ ಗಾಡಿ ಯಾವಾಗ ಬೇಕಾದ್ರೂ ಇಲ್ಲಿ ನಾವು ತಗೊಂಡು ಬಂದು ತಿರುಗಿಸ್ಬೋದು. ಇದೆಲ್ಲ ಕೃಷಿ ಹೊಂಡಕ್ಕೆ ಹೋಗೋಕ್ಕೆ ಪೈಪ್ ಲೈನ್ ಮಾಡಿದಂಥ ಜಾಗ ಇದು. ಇನ್ನು ಇದನ್ನೆಲ್ಲ ಮಣ್ಣೆಲ್ಲ ಎಳೆದು ಇಲ್ಲಿ ಈ ಕಡೆ ರೆಡಿ ಮಾಡಬೇಕು. ಸುತ್ತ ಎಲ್ಲ ಬೇಲಿಯನ್ನು ನಾವು ಆರಾಮಾಗಿ ಅಲ್ಲಿ ಬಿಟ್ಕೊಂಡಿದ್ದೇವೆ. ಹಾಗೆಯೇ ಇಲ್ಲೆಲ್ಲ ನವಧಾನ್ಯಗಳೆಲ್ಲ ಬಿಸಾಕಿರೋದೆಲ್ಲ ಆಗಲೇ ಎಲ್ಲ ಇಲ್ಲಿ ಹುಡ್ತಾ ಇದೆ. ನೀರು ಇಲ್ಲಿ ಕೃಷಿ ಹೊಂಡ ಇಲ್ಲಿ ಈಗ ನೀರು ಅದು ಕುಡಿತದೆ ಅಂತ ಹೇಳ್ಬಿಟ್ಟು ಕೃಷಿ ಹೊಂಡ ಅದಕ್ಕೆ ಪ್ಲಾಸ್ಟಿಕ್ಕನ್ನು ಇಲ್ಲಿ ಹಾಕೊಂಡಿದ್ದೇವೆ. ಈ ಥರ ಇಲ್ಲಿ ಪ್ಲಾಸ್ಟಿಕ್ಕು ಹಾಕೊಂಡು ಅದ್ರ ಸುತ್ತ ಮೂಟೆಗಳನ್ನು ಎಲ್ಲ ಇಟ್ಟಿದ್ದೇವೆ, ಭಾರಕ್ಕೆ ಕುಸಿಬಾರ್ದು ಅಂದ್ಬಿಟ್ಟು. ಅದೇ ರೀತಿ ಅದು ತೇಲುವ ಮೋಟ್ರನ್ನು ಹೀಗೆ ಇಲ್ಲಿ ಇಟ್ಕೊಂಡಿದ್ದೀವಿ. ನಿಮಗೆ ಆ ತೇಲುವ ಮೋಟ್ರು ಕಾಣ್ಬೋದು. ಅದ್ರ ಮೇಲ್ಗಡೆ ಅದು ತೇಲ್ತಾ ಇದ್ರೆ ಏನಂತ ಹೇಳಿದ್ರೆ ಮಿಷಿನು ಕೆಳಗಡೆಗೆ ಯಾವಾಗಲೂ ಬಿಡೋದಿಲ್ಲ ಅದು. ಆಗ ಅದು ಆರಾಮಾಗಿ ಮೇಲೆ ತೇಲೋದ್ರಿಂದ ಬಗಡ ಗಿಡ ಆಗೋದಿಲ್ಲ, ಅದು ಮೇಲೆ ನಮಗೆ ತೇಲ್ತಾ ಇರ್ತದೆ. ಇಲ್ಲಿ ಬಂದು ಆ ನೀರು ಬೋರ್ವೆಲ್ ನೀರು ಇದಕ್ಕೆ ಬೀಳ್ತಾ ಇರ್ತದೆ, ಇಲ್ಲಿಂದ ನಾವು ತಗೊಂಡು ಹೋಗ್ಬೋದು. ಯಾವುದು ಅಷ್ಟೇ ಕೃಷಿ ಹೊಂಡದಲ್ಲಿ ನಿಮಗೆ ಪ್ಲಾಸ್ಟಿಕ್ ಹಾಸೋದು ಅಷ್ಟು ಒಳ್ಳೇದಲ್ಲ. ಏನಂತಂದರೆ ಡ್ರೈ ಆಗೋದ್ರಿಂದ ನಾವು ಪ್ಲಾಸ್ಟಿಕ್ ಹಾಸ್ಕೊಳ್ಳೇಬೇಕು. ಮಣ್ಣಿನಲ್ಲೇ ಇದ್ದು ಅದನ್ನು ನೀವು ಇನ್ನೂ ಕೃಷಿ ಹೊಂಡನ ಏನಾದರೂ ಡೆವಲಪ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಿಮಗೆ ಕೃಷಿ ಹೊಂಡ ಕುಡಿತಾ ಇದೆ ಅಂತ ಹೇಳಿದ್ರೆ ನೀವು ಕೃಷಿ ಹೊಂಡ ತೆಗೆಯುವಾಗಲೇ ಒಂದು ಎರಡು ಅಡಿ ಜಾಗ ಅಗಲ ಜಾಸ್ತಿ ತೆಗೀರಿ, ಎರಡು ಅಡಿ ಆಳ ತೆಗೀರಿ. ಈಗ ನೀವೊಂದು ಒಂದು ಎಕರೆ ಎರಡು ಎಕರೆ ಮೇಲೆ ಅದನ್ನು ನಿಮಗೆ ಒಂದು ಡಿಪೆಂಡ್ ಆಗ್ತದೆ. ಈಗ ಒಂದು ಮೂರು ಎಕರೆ ಇರೋರು, ನಾಲ್ಕು ಎಕರೆ ಇರೋರು, ಎರಡು ಎಕರೆ ಇರೋರು, ಯಾವುದಕ್ಕೂ ನೀವು ಕೃಷಿ ಹೊಂಡವನ್ನು ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಸರ್ಕಾರದ ಅಳತೆಯಲ್ಲೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅದೆಲ್ಲ ಸುಮ್ಮನೆ ಯಾವುದೋ ಒಂದು ಲೆಕ್ಕದಲ್ಲಿ ತೆಗೆದ್ಬಿಟ್ಟು ಅದಕ್ಕೊಂದು ಸಬ್ಸಿಡಿ, ಅದಕ್ಕೊಂದು ಫೋಟೋ ಅಂತೇಳಿ ಒಂದು ನಾಮಕಾವಸ್ಥೆಗೆ ನಡೀತದೆ ವಿನಃ ನಿಜವಾದ ಕೃಷಿ ಹೊಂಡ ನೀವು ಮಾಡಬೇಕಾದ್ರೆ ಒಂದು ಎಕರೆಯಿಂದ ಒಂದು ಮೂರು ಎಕರೆ ಒಳಗಿರೋರು ಕಡಿಮೆ ಅಂತ ಹೇಳಿದ್ರೆ ಒಂದು ನೂರಡಿ ಉದ್ದ, ಒಂದು ಎಂಬತ್ತಡಿ ಅಗಲ ಮಾಡ್ಕೊಳ್ಳಿ. ಆ ನೂರಡಿ ಎಂಬತ್ತಡಿ ಇದ್ದರೆ ಅದು ಕೆಳಗಡೆಗೆ ಬರೋವರೆಗೆ ಸ್ಲೋಪಾಗಿ ನೆಲಕ್ಕೆ ಬರಬೇಕಾದ್ರೆ ಒಂದು ಅರುವತ್ತು ನಲ್ವತ್ತರಲ್ಲಿ ನಿಂತ್ಕೊಳ್ತದೆ.
ಒಂದನೇ ಎಕರೆಯಿಂದ ಮೂರು ಎಕರೆ ಇರೋರಿಗೆ ಇರೋರು ಒಂದು ನೂರಡಿ ಉದ್ದ ಎಂಬತ್ತಡಿ ಅಗಲದಲ್ಲಿ ಮಾಡಿಕೊಂಡು ಅದನ್ನ ಕ್ರಾಸಾಗಿ ನೀವು ಬಂದು ನೆಲಕ್ಕೆ ಮುಟ್ಟುವಾಗ ಒಂದು ನಲ್ವತ್ತು ಅರುವತ್ತು ಥರದಲ್ಲಿ ನಿಂತ್ಕೊಳ್ತಾ ಮಾಡ್ಕೊಳ್ಳಿ. ಆವಾಗ ನಿಮಗೆ ಅದು ಒಂದನೇ ಎಕರೆಯಿಂದ ಒಂದು ಮೂರು ಎಕರೆವರೆಗೂ ಸಾಕಾಗ್ತದೆ. ಆಮೇಲೆ ನೀವೇನು ಮಾಡಬೇಕು ಅಂದರೆ ನಿಮ್ಮ ಕೃಷಿ ಹೊಂಡಕ್ಕೆ ಒಂದ್ಸಲ ನೀರು ಬಿಟ್ಟು ನೋಡಿ, ಅದು ಎಲ್ಲ ಕುಡಿತಾ ಇದೆ ಅಂದರೆ ನೀವೇನು ಮಾಡ್ಬೋದು ಅಂದರೆ ಒಂದು ಇಪ್ಪತ್ತೈದು ಮೂವತ್ತು ಟ್ಯಾಕ್ಟರು ಕಪ್ಪು ಮಣ್ಣು ಅಂದರೆ ಕೆರೆಯ ಗೋಡು ಮಣ್ಣನ್ನು ತಂದು ಅದಕ್ಕೇನು ಮಾಡಬೇಕಂದ್ರೆ ಗೋಡೆಗೆ ನಾವು ಗಿಲೋ ಮಾಡೋ ಥರದಲ್ಲಿ ಒಂದು ಎರಡು ಅಡಿ ದಪ್ಪದಲ್ಲಿ ಅದಕ್ಕೆಲ್ಲ ಫುಲ್ಲು ಕಪ್ಪು ಮಣ್ಣನ್ನು ಮುಚ್ಚಿಬಿಡ್ಬೇಕು. ಕೆಳಗಡೆನೂ ಒಂದು ಎರಡು ಅಡಿ ಹಾಕಬೇಕು, ಮತ್ತು ಗೋಡೆಗೆ ಕ್ರಾಸಾಗಿ ಬರ್ತಲ್ವ ಆ ಜಾಗಕ್ಕೆ ಮೇಲ್ಗಡೆ ಗಂಟನೂ ಅದನ್ನು ನೀವು ಕಲ್ಲ ಮಣ್ಣನ್ನು ಮುಚ್ಕೊಂಡು ಬಂದುಬಿಟ್ರೆ ಆಮೇಲೆ ಅಲ್ಲೆಲ್ಲ ಹುಲ್ಲು ಗಿಲ್ಲು ಎಲ್ಲ ಬೆಳೆದು ಆಮೇಲೆ ಏನಾಗ್ತದೆ ಅಂತ ಹೇಳಿದ್ರೆ ಕ್ರಮೇಣ ಅದು ನೀರು ಕುಡಿಯೋದನ್ನ ನಿಧಾನ ಕಡಿಮೆ ಮಾಡಿ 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 ಪಾಚಿ ಕಟ್ಕೊಂಡಾದ್ಮೇಲೆ ಹುಲ್ಲೆಲ್ಲ ಬೆಳೆದ್ಮೇಲೆ ಅದು ನ್ಯಾಚುರಲ್ ಆಗಿ ನಿಮಗೆ ಒಂದು ಪ್ಲಾಸ್ಟಿಕ್ ಥರನೇ ಆಗ್ಬಿಡ್ತದೆ ಅದು. ಆಗ ಅಲ್ಲಿ ನೀರು ಕುಡಿಯೋದಿಲ್ಲ, ಒಂದು ವರ್ಷದವರೆಗೂ ಸ್ವಲ್ಪ ಕುಡಿಬೋದಷ್ಟೇ, ಆಮೇಲೆ ಅದು ಕುಡಿಯೋದಿಲ್ಲ, ಅದು ಪರ್ಮನೆಂಟ್ ಆಗಿ ಪಾಚಿ ಗೀಚಿ ಕಟ್ಕೊಂಡು ಮಾಡ್ಕೊಂಡು ಅದು ಅಲ್ಲೇ ಸೆಟ್ಲ್ ಆಗ್ಬಿಡ್ತದೆ. ಆದರೆ ಈ ಥರ ಪ್ಲಾಸ್ಟಿಕ್ ಕವರೆಲ್ಲ ಮಾಡಿದಾಗ ಏನಾಗ್ತದೆ, ಇದೆಲ್ಲ ತುಂಬ ಕಾಸ್ಟ್ಲಿ. ಇದು ಇದು ಇವಾಗ ಮಾಲೀಕರಲ್ಲಿ ಇಪ್ಪತ್ತೇಳು ಸಾವಿರನ ಇಪ್ಪತ್ತೆಂಟು ಸಾವಿರ ಕೊಟ್ಟಿದ್ದಾರೆ. ಐದು ವರ್ಷ ಗ್ಯಾರಂಟಿ ಅಂತ ಹೇಳ್ತಾರೆ. ಅದು ಐದು ವರ್ಷದ ಗ್ಯಾರಂಟಿ ಎಲ್ಲ ನಾವು ಹೇಳಕ್ಕೆ ಬರಲ್ಲ. ಮತ್ತು ಯಾವುದೇ ಕಂಪ್ನಿ ನಾವು ಯಾರಿಗೂ ರೆಕಮೆಂಡ್ ಮಾಡಲ್ಲ. ಪ್ಲಾಸ್ಟಿಕ್ನೇ ನಾವು ಎಲ್ಲೂ ರೆಕಮೆಂಡ್ ಮಾಡೋಕ್ಕೆ ಹೋಗಲ್ಲ. ಈಗ ವಿಧಿ ಇಲ್ಲ, ನೀವು ಹಾಕೊಂಡಿದ್ದೀರಿ, ಬಟ್ ಅವ್ರು ಐದು ವರ್ಷ ಹತ್ತು ವರ್ಷ ಗ್ಯಾರಂಟಿ ಅಂತ ಹೇಳ್ತಾರೆ. ಅದ್ರ ಮಧ್ಯದಲ್ಲಿ ಹೋದರೆ ಯಾರೂ ಜವಾಬ್ದಾರರಲ್ಲ. ಮತ್ತು ಅದು ಯಾವಾಗಲೂ ಪುನಃ ಐದು ವರ್ಷ ಆದಮೇಲೂ ಚೇಂಜ್ ಮಾಡಬೇಕಾಗ್ತದೆ. ಇದಕ್ಕೆ ಹಾಕೋ ದುಡ್ಡನ್ನ ಈಗ ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ರೂಪಾಯಿ ಇಲ್ಲಿ ಹಾಕೋ ದುಡ್ಡನ್ನ ಆ ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ರೂಪಾಯಿ ಎಷ್ಟು ಇಲ್ಲಿ ಕಪ್ಪು ಮಣ್ಣು ತಂದು ಹಾಕೊಂಡ್ರೆ ಅದು ಪರ್ಮನೆಂಟ್ ಆಗಿರ್ತದೆ. ಮತ್ತು ಯಾವುದೇ ಕಾರಣಕ್ಕೂ ವರ್ಷ ವರ್ಷ ಚೇಂಜ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಮತ್ತು ಯಾವಾಗ ನೀವು ಮಣ್ಣಿನಿಂದ ಕೃಷಿ ಹೊಂಡ ಮಾಡ್ಕೊಳ್ತೀರಿ, ಅಲ್ಲಿ ಕಪ್ಪೆಗಳು, ಮೀನು, ಹಾವು, ಚೇಳು ಇವೆಲ್ಲ ಅಲ್ಲಿ ಒಳಗಡೆ ಇದ್ದು ಆ ಮಣ್ಣಿಗೂ ನೀರಿಗೂ ಒಂದು ಸಂಪರ್ಕ ಪಡೆದು ಆ ನೀರಿನ ಮಹತ್ವ ಹೆಚ್ಚಾಗ್ತದೆ. ಆಮೇಲೆ ಅಲ್ಲಿ ನೀವು ಮೀನು ಬಿಟ್ಕೊಳ್ಬೋದು. ಇಂಥದ್ರಲ್ಲಿ ಮೀನು ಬಿಟ್ಕೊಂಡ್ರೆ ನಿಮಗೆ ಮೀನು ಬೆಳವಣಿಗೆ ಆಗೋದು ನಿಧಾನ. ಅದರಿಂದ ನೀವು ಕೃಷಿ ಹೊಂಡನೇ ಮಾಡ್ಕೊಳ್ಳಿ, ಮಾಡ್ಕೊಳ್ಬೇಕು. ಅದು ನೀರು ಕುಡಿತದೆ ಅಂದಾಗ ನೀವು ಕಪ್ಪು ಮಣ್ಣನ್ನು ತಂದು ಗೋಡು ಮಣ್ಣನ್ನು ತಂದು ಅದಕ್ಕೆಲ್ಲ ಲೇಪನ ಹಾಕ್ಕೊಂಡು ಅದನ್ನ ನೀರನ್ನು ಇಂಗಿಸಿ ಮಾಡೋದು ತುಂಬ ಉತ್ತಮವಾದ ಕೆಲಸ. ಆಮೇಲೆ ಇನ್ನು ಜಾಸ್ತಿ ಜಮೀನು ಇರೋರು ಬೇಕಾದ್ರೆ ನೀವು ಜಾಸ್ತಿ ಮಾಡ್ಬೋದು. ನಾವು ಇವಾಗ ಹೇಗೆ ಗುಂಡಲ್ ಡ್ಯಾಮ್ ಹತ್ರ ಮಾಡಿದ್ದೀವಲ್ಲ, ಅದೊಂದು ದೊಡ್ಡ ಕೆರೆ. ಆಮೇಲೆ ಹಾಗೇನೆ ಟಿ ವಿ ಎಸ್ ಫ್ಯಾಕ್ಟ್ರಿ ಹತ್ರ ಮೂರು ಕೆರೆ ಮಾಡಿದ್ದೀವಿ. ಹಾಗೆ ನಮ್ಮ ಗೋಶಾಲೆಯಲ್ಲೇ ನೀವು ನೋಡಿರ್ಬೋದು ಆರು ಕೆರೆಗಳನ್ನ ಮಾಡಿದ್ದೀವಿ. ನಾವು ಎಲ್ಲೂ ಪ್ಲಾಸ್ಟಿಕ್ಕನ್ನು ಹಾಕಿಲ್ಲ. ಅಷ್ಟಕ್ಕೆಲ್ಲ ಪ್ಲಾಸ್ಟಿಕ್ ಹಾಕ್ಬೇಕಾದ್ರೆ ಅದೆಷ್ಟೋ ಲಕ್ಷ ರೂಪಾಯಿ ಬೇಕಾಗ್ತದೆ, ಅದಿರಲಿ. ಆಮೇಲೆ ನಿಮ್ಮ ಜಮೀನಿನ ಮೂಲೆಯಲ್ಲಿ ನೋಡಿ, ಈ ರೀತಿ ನಿಮ್ದು ಏನಾದ್ರು ಕಸ ಗಿಸ ಇದ್ದರೆ ಈ ಕಸನ ಹೀಗೆ ಇಟ್ಕೋಬೇಕು, ನೀವು ಹೀಗೆ ಇಟ್ಕೋಬೇಕು ಕಸನ. ಕಸನ ಹೀಗೆ ಇಟ್ಕೊಂಡು ಅಲ್ಲಿ ಏನು ಮಾಡಬೇಕು, ಸ್ವಲ್ಪ ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ಸ್ವಲ್ಪ ತೊಪ್ಪೆ ಏನಾದ್ರು ಕಲಿಸ್ಬಿಟ್ಟು ನೀರು ಹಾಕ್ಬಿಟ್ಟು ಹಾಕಿದ್ರೆ ಒಂದು ಮೂರು ನಾಲ್ಕು ತಿಂಗಳಲ್ಲಿ ಈ ಕಸ ಎಲ್ಲ ಏನಾಗ್ತದೆ ಅಂದರೆ ನಿಮಗೆ ಗೊಬ್ಬರ ಆಗ್ಬಿಡ್ತದೆ. ಸುಮ್ಮನೆ ನೀವು ಬೆಂಕಿ ಹಾಕಿದ್ರೆ ಅದು ಒಂದು ಐದು ನಿಮಿಷದಲ್ಲಿ ಬರ್ರಂತ ನಾಶ ಆಗ್ಬಿಡ್ತದೆ. ಅದರಿಂದ ಏನಾದ್ರು ನಿಮಗೇನು ಪ್ರಯೋಜನಕ್ಕೆ ಬರೋದಿಲ್ಲ. ಅದರಿಂದ ಈ ರೀತಿ ನೀವು ವರ್ಮಿಂಗ್ ಕಾಂಪೋಸ್ಟ್ ಮಾಡ್ಕೊಳ್ಳೋಕ್ಕೂ ಇದೊಂದು ಒಳ್ಳೆಯ ಅನುಕೂಲ. ಮತ್ತು ಒಂದು ತೊಪ್ಪೆಯನ್ನು ಸ್ವಲ್ಪ ಇದ್ರ ಮೇಲೆ ಕಲಸಿ ಬಿಸಾಕ್ಬಿಟ್ರೆ ಇದು ಆರಾಮಾಗಿ ಒಂದು ನಾಲ್ಕೈದು ತಿಂಗಳಲ್ಲಿ ಇದು ಕಂಪ್ಲೀಟಾಗಿ ನಿಮಗೆ ಅದು ಗೊಬ್ಬರ ಆಗ್ಬಿಡ್ತದೆ, ಭೂಮಿ ತಂಪಾಗೂ ಇರ್ತದೆ.
ಹೀಗೆ ಪ್ರಕೃತಿಯಲ್ಲಿ ನಾವು ಹೊಗೆ ಬಿಟ್ಟರೆ ಅದು ಕಾರ್ಬನ್ ಹಾಳಾಗ್ತದೆ, ಎಲ್ಲ ಪರಿಸರಕ್ಕೆ ವಿರುದ್ಧವಾದ ಕೆಲಸ ನಡೀತದೆ. ಹೀಗೆ ಇಲ್ಲಿ ಮೋಟ್ರನ್ನ ಈ ಥರ ಇಲ್ಲಿ ಇಟ್ಕೊಂಡಿದ್ದೀವಿ. ಈಗ ಇದ್ರ ಮೇಲೆ ಸ್ವಲ್ಪ ಎಲ್ಲ ಮಣ್ಣೆಲ್ಲ ಹಾಕಿ ಇದೆಲ್ಲ ಇನ್ನೂ ಲೆವೆಲ್ ಮಾಡ್ಕೋಬೇಕು. ಇದು ನೀರು ಹೋಗೋದೆಲ್ಲ ಇದೆಲ್ಲ ಮೀಟ್ರ್ ಬೋರ್ಡು ಇದೆಲ್ಲ ಅಂತ ಹೇಳಿ ಹಾಕಿದ್ದಾರೆ ಕಂಪ್ನಿಯವರು, ಮಾಡ್ತಾರೆ ಅವರು. ಹಾಂ, ಅದನ್ನ ಇಲ್ಲಿ ಮಾಡಿಸಿದ್ದಾರೆ. ಈಗ ನೀರೆಲ್ಲ ಹೋಗ್ತದೆ. ಇದು ಎಂಚುರಿಗೆಲ್ಲ ಅಂತ ಅಂದ್ಬಿಟ್ಟು ಇದೊಂದು ಪೈಪ್ನ ಈ ಥರ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಈ ರೀತಿ ಮಾಡ್ಕೊಳ್ಬೋದು. ಆಮೇಲೆ ವಾರಕ್ಕೆ ಒಂದು ಸಲ ಇದನ್ನ ಕ್ಲೀನ್ ಮಾಡೋಕ್ಕೆ ಇದೆಲ್ಲ ಫಿಲ್ಟ್ರ್ ಥರ ಇಟ್ಕೊಂಡಿದ್ದಾರೆ. ಅದೆಲ್ಲ ಕಂಪ್ನಿಯವ್ರು ಬಂದಾಗ ನಿಮಗೆ ಅದನ್ನು ಅವರು ಹೇಳ್ಕೊಡ್ತಾರೆ. ಇದು ಜೀವಾಮೃತ ಗೋಕೃಪಾಮೃತ ಕೊಡಬೇಕಾದ್ರೆ ಇದನ್ನು ಎಂಚುರಿ ಥರ ಬಳಸ್ಬೋದು. ಇದೆಲ್ಲ ಅದ್ರದ್ದು ಡ್ಯಾಮು. ಇದರಲ್ಲೂ ಈಗ ತುಂಬ ಏನೇನೋ ಬಂದ್ಬಿಟ್ಟಿದೆ ಅಂತೆ. ಅದಕ್ಕೆಲ್ಲ ಕಂಪ್ನಿಯವರ ಒಂದು ಲಾಭಕ್ಕಾಗಿ ಮಾಡ್ತಾರೆ. ಆದರೆ ನೀವು ಮಾಡುವಾಗ ಹುಷಾರಾಗಿ ನೋಡಿಕೊಂಡು ಹ್ಯಾಂಡಲ್ ಮಾಡಿ. ಮತ್ತು ಅವ್ರು ಎಲ್ಲೇ ಮಾಡಿದ್ರು ಅವ್ರು ಮಾಡಿರೋ ಜಾಗದಲ್ಲಿ ಹೋಗಿ ಅಲ್ಲಿ ಏನಾಗಿದೆ, ಯಶಸ್ವಿ ಆಗಿದೆ, ಅವ್ರು ಸಾಧಕ ಬಾಧಕನ ತಿಳ್ಕೊಂಡು ಮಾಡೋದು ಒಳ್ಳೆಯದು. ಸುಮ್ಮನೆ ಕಂಪ್ನಿಯವ್ರು ಹೇಳ್ತಾರೆ, ಅವರ ಲಾಭಕ್ಕೆ ಅವ್ರು ಯಾವತ್ತೂ ಮಾತಾಡೋದು. ಅದರಿಂದ ನೀವು ಅದು ಯಾವುದನ್ನು ನಂಬೇಡಿ. ಯಾರಾದರೂ ಮಾಡಿರೋರು ಇದ್ದರೆ ಅಲ್ಲಿ ಏನಾದರೂ ನಿಮ್ಗೆ ಏನಾದರೂ ಅವ್ರು ಮಾಡಿರೋ ಸಾಧಕ ಬಾಧಕ ತಿಳ್ಕೊಂಡು ಅದು ಬೇಕಾ ಬೇಡವಾ, ಅದು ಮೇಂಟೈನ್ ಮಾಡೋಕ್ಕೆ ಏನು ಕಷ್ಟ ಇದೆ, ಏನು ಸುಲಭ ಇದೆ, ಅದರಿಂದ ಏನು ಪ್ರಯೋಜನ ಅನ್ನೋದನ್ನೆಲ್ಲವನ್ನು ತಿಳ್ಕೊಂಡು ನೀವು ಅದನ್ನು ಕೈ ಹಾಕಿ ಬೇಕೇ ವಿನಃ ಕಂಪ್ನಿಯವ್ರು ಹೇಳ್ದಂಗೆ ನೀವೇನು ಕೇಳಲಿಕ್ಕೆ ಹೋಗಬೇಡಿ.